ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಇಪ್ಪತ್ತಾರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಾನು ಅವರಿಗೆ ನಿನ್ನ ಹೆಸರನ್ನು ತಿಳಿಸಿದ್ದೇನೆ, ಇನ್ನೂ ತಿಳಿಸುವೆನು. ನೀನು ನನ್ನ ಮೇಲೆ ಇಟ್ಟಂತ ಪ್ರೀತಿಯು ಅವರಲ್ಲಿ ಇರಬೇಕೆಂದು ನಾನು ಅವರಲ್ಲಿ ಇರಬೇಕೆಂದು ಪ್ರಾರ್ಥಿಸುತ್ತೇನೆ ಅಂದನು. ವಾಕ್ಯದ ಶಿರೋನಾಮೆ ಪ್ರಾರ್ಥಿಸುತ್ತೇನೆ ಎಂಬುದಾಗಿ. ಯಾರು ಪ್ರಾರ್ಥಿಸುತ್ತಾ ಇದ್ದಾರೆ, ಯಾವುದಕ್ಕಾಗಿ ಪ್ರಾರ್ಥಿಸುತ್ತಾರೆ, ನಮ್ಮಲ್ಲಿ ಏನನ್ನು ನಾವು ಹೊಂದಿಕೊಳ್ಳಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾರೆ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡಿಕೊಳ್ಳುವಂತವರಾಗೋಣ. ಮೊದಲನೇದಾಗಿ ಯೇಸು ಕ್ರಿಸ್ತನು ತಂದೆಯಾದ ದೇವರೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ತಂದೆಯಾದ ದೇವರಿಗೆ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ತಂದೆಯಾದ ದೇವರು ಯೇಸು ಕ್ರಿಸ್ತನಲ್ಲಿ ಇದ್ದಂಥ ಪ್ರೀತಿ ನಮ್ಮ ಮೇಲೆ ಇರಬೇಕು ಎಂಬುದಾಗಿ ಮತ್ತು ಯೇಸು ಕ್ರಿಸ್ತನು ನಮ್ಮಲ್ಲಿ ಇರಬೇಕೆಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಒಂದು ಉದಾಹರಣೆ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನು ಅನೇಕ ಜನರು ಹೀಯಾಳಿಸುತ್ತಾರೆ, ನಮ್ಮನ್ನು ಮೋಸ ಮಾಡುತ್ತಾರೆ, ನಮ್ಮನ್ನು ಕಾಲೆಳೆಯುತ್ತಾರೆ, ನಮ್ಮನ್ನು ಯಾವುದು ಕೆಲಸಕ್ಕೆ ಬಾರದವನು, ಈತನು ಅಹಂಕಾರಿಯಾಗಿದ್ದಾನೆ. ನಾವು ಒಂದು ಕಡೆಯಿಂದ ನಡೆದುಕೊಂಡು ಹೋದರೆ ನಮ್ಮನ್ನು ಓರೆಯಾಗಿ ಅನೇಕ ಜನರು ಹೋಗುತ್ತಾರೆ. ಅಂತ ಜೀವಿತ ನಮ್ಮ ಜೀವಿತವಾಗಿದೆ. ಆ ಜೀವಿತ ನಮ್ಮದಾಗಿದ್ದಾಗಲೂ ಕೂಡ ಯೇಸು ಕ್ರಿಸ್ತನು ನಮ್ಮಲ್ಲಿ ಇರಬೇಕೆಂಬುದಾಗಿ, ನಮ್ಮಲ್ಲಿ ತಂದೆಯಾದ ದೇವರ ಪ್ರೀತಿ ಇರಬೇಕೆಂಬುದಾಗಿ ಯೇಸು ಕ್ರಿಸ್ತನು ನಮ್ಮ ವಿಷಯವಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ನಾವು ಎಷ್ಟು ಧನ್ಯರು. ಈ ಲೋಕದ ಜನರು ನಮ್ಮನ್ನು ಕೈ ಬಿಟ್ಟಿರಬಹುದು, ನಮ್ಮ ಕುಟುಂಬದವರು ಕೈ ಬಿಟ್ಟಿರಬಹುದು, ನಮ್ಮ ಸಂಬಂಧಿಕರು ಕೈ ಬಿಟ್ಟಿರಬಹುದು. ಆದರೆ ಯೇಸು ಕ್ರಿಸ್ತನು ತಂದೆಯಾದ ದೇವರ ಪ್ರೀತಿ ನಮ್ಮಲ್ಲಿರಬೇಕು, ಯೇಸು ಕ್ರಿಸ್ತನು ನಮ್ಮಲ್ಲಿ ವಾಸಿಸಬೇಕೆಂಬುದಾಗಿ ತಂದೆಯಾದ ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಮ್ಮ ವಿಷಯವಾಗಿ ಲೋಕದಲ್ಲಿ ಯಾರಾದರೂ ಚಿಂತಿಸುವವರಿದ್ದಾರೆ ಎಂಬುದಾಗಿ ನೋಡುವಾಗ ಯಾರೂ ಇಲ್ಲ. ನಮ್ಮ ವಿಷಯವಾಗಿ ಯಾರಾದರೂ ಚಿಂತಿಸುತ್ತಾ ಇರುವುದಾದರೆ ಅವರ ಅವಶ್ಯಕತೆಗೆ ನಮ್ಮನ್ನು ಯೋಚನೆ ಮಾಡಿಕೊಳ್ಳುತ್ತಾರೆ. ನಮ್ಮ ಒಂದು ಕೆಲಸ ಅವರ ಬಳಿಯಿಂದ ಮುಗಿದಾಗ ಅವರು ನಮ್ಮನ್ನು ಮರೆತು ಬಿಡುತ್ತಾರೆ. ಆದರೆ ನನ್ನ ಮಗನು, ನನ್ನ ಮಗಳು ಎಂಬುದಾಗಿ ಯಾವಾಗಲೂ ನಮ್ಮ ವಿಷಯವಾಗಿ ಯೇಸು ಕ್ರಿಸ್ತನು ಚಿಂತಿಸುತ್ತಾನೆ, ನಮ್ಮನ್ನು ಪ್ರೀತಿಸುತ್ತಾನೆ, ನಮ್ಮಲ್ಲಿ ಇರಬೇಕೆಂಬುದಾಗಿ ಬಯಸುತ್ತಾನೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಯೇಸು ಕ್ರಿಸ್ತನ ಬಳಿಯಲ್ಲಿದ್ದೇವಾ? ಯೇಸು ಕ್ರಿಸ್ತನ ಪ್ರೀತಿ ನಮ್ಮಲ್ಲಿದೇನಾ?
ಯೇಸು ಕ್ರಿಸ್ತನು ನಮ್ಮ ಒಳಗಡೆ ವಾಸಿಸುತ್ತಾ ಇದ್ದಾನ? ಯೇಸು ಕ್ರಿಸ್ತನು ನಮ್ಮಲ್ಲಿ ವಾಸಿಸುವಾಗ, ಯೇಸು ಕ್ರಿಸ್ತನ ಪ್ರೀತಿ ನಮ್ಮಲ್ಲಿ ಇರುವಾಗ ನಾವು ಈ ಲೋಕದಲ್ಲಿ ಯಾರ ಮುಂದೆಯೂ ತಲೆ ತಗ್ಗಿಸುವುದಿಲ್ಲ, ಯಾರ ಮುಂದೆಯೂ ಕೈ ಚಾಚುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ, ಸರ್ವಶಕ್ತನಾದ ದೇವರು, ಭೂಮಿ ಆಕಾಶಗಳ ಸೃಷ್ಟಿಸಿದ ಆತನು ನಮ್ಮನ್ನು ಪ್ರೀತಿಸುತ್ತಾನೆ. ಪ್ರಿಯ ಕುಮಾರನಾಗಿರುವಂತ ಯೇಸು ಕ್ರಿಸ್ತನು ನಮ್ಮಲ್ಲಿ ವಾಸಿಸುತ್ತಾನೆ. ಆ ವಿಷಯವಾಗಿ ನಾವು ಯಾರ ಮುಂದೆ ತಲೆ ತಗ್ಗಿಸುವುದಿಲ್ಲ, ಯಾರ ಮುಂದೆಯೂ ಕೈ ಚಾಚುವುದಿಲ್ಲ. ಎಲ್ಲವೂ ಸರ್ವಶಕ್ತನಾದಂಥ ದೇವರು, ಭೂಮಿ ಆಕಾಶಗಳ ಒಡೆಯನು, ಈ ಲೋಕದ ರಕ್ಷಕನು ನಮ್ಮೊಳಗಡೆ ವಾಸಿಸುತ್ತಾ ಇದ್ದಾನೆ. ಆತನ ಪ್ರೀತಿ ನಮ್ಮಲ್ಲಿದೆ. ಅದಕ್ಕಾಗಿ ನಾವು ಯಾವಾಗಲೂ ಸಂತೋಷದಿಂದ, ಸಮಾಧಾನದಿಂದ, ಪ್ರೀತಿಯಿಂದ, ಅನ್ಯೋನ್ಯತೆಯಿಂದ ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ. ಪ್ರೀತಿಯ ಕ್ರೈಸ್ತ ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ನಮ್ಮ ಜೀವಿತ ಏನಾಗಿದೆ? ಈ ಲೋಕದ ಜನರು ನನ್ನನ್ನು ಕೈ ಬಿಟ್ಟು ಹೋಗಿದ್ದಾರೆ, ತಂದೆ ತಾಯಿ ಕೈ ಬಿಟ್ಟಿದ್ದಾರೆ, ಸ್ನೇಹಿತರು ಕೈ ಬಿಟ್ಟಿದ್ದಾರೆ, ನನ್ನನ್ನು ಮೋಸ ಮಾಡಿದ್ದಾರೆ, ನನ್ನನ್ನು ಕಾಲೆಳೆದಿದ್ದಾರೆ ಎಂಬುದಾಗಿ ನಾವು ಆಲೋಚನೆ ಮಾಡುತ್ತಾ ಚಿಂತೆಗೆ ಒಳಗಾಗಿ ನಿರಾಶೆ ಹೊಂದಿದ್ದೇವಾ? ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಚಿಂತೆ ಮಾಡುತ್ತಾ ಇರುವುದಾದರೆ, ನಿರಾಶೆಗೆ ಒಳಗಾಗಿದ್ದರೆ, ನಮ್ಮ ಒಳಗಡೆ ಯೇಸು ಕ್ರಿಸ್ತನು ವಾಸ ಮಾಡ್ತಾ ಇದ್ದಾನೆ. ತಂದೆಯಾದ ದೇವರ ಪ್ರೀತಿ ನಮ್ಮಲ್ಲಿದೆ. ಯೇಸು ಕ್ರಿಸ್ತನು ನಮ್ಮಲ್ಲಿರಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ನಮ್ಮಲ್ಲಿ ಯೇಸು ಕ್ರಿಸ್ತನನ್ನು ನಾವು ಆಹ್ವಾನ ಮಾಡಿಕೊಂಡಿದ್ದೇವಾ? ನಮ್ಮ ಹೃದಯದಲ್ಲಿ ಯೇಸು ಕ್ರಿಸ್ತನನ್ನು ನಾವು ಕರೀತಾ ಇದ್ದೇವಾ? ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಹಳೆಯ ಜೀವಿತ ಏನಾಗಿದೆ ಎಂಬುದಾಗಿ ಯೋಚಿಸದ ಹಾಗೆ, ಈ ಲೋಕವೇ ನಮ್ಮನ್ನು ತೊರೆದರು, ಈ ಲೋಕವೇ ನಮ್ಮನ್ನು ಕೈಬಿಟ್ಟರು, ನಮ್ಮನ್ನು ಪ್ರೀತಿಸುವಾತನು, ನಮ್ಮ ಒಳಗಡೆ ವಾಸಿಸುವಾತನು, ನಮಗಾಗಿ ಪ್ರಾರ್ಥಿಸುವಾತನು ಒಬ್ಬನಿದ್ದಾನೆ. ಆತನೇ ಯೇಸು ಕ್ರಿಸ್ತನು. ಆತನು ಯಾವಾಗಲೂ ನಮ್ಮೊಟ್ಟಿಗಿರಬೇಕು, ತಂದೆಯ ಪ್ರೀತಿ ನಮ್ಮಲ್ಲಿ ಇರಬೇಕೆಂಬುದಾಗಿ ನಮ್ಮ ವಿಷಯವಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಈ ಒಂದು ಸುಂದರ ಸಮಯವಾಗಿದೆ. ನಾವು ಯೇಸು ಕ್ರಿಸ್ತನನ್ನು ನಮ್ಮ ಹೃದಯದಲ್ಲಿ ಆಹ್ವಾನ ಮಾಡಿಕೊಳ್ಳೋಣ. ತಂದೆಯಾದ ದೇವರ ಪ್ರೀತಿಯನ್ನು ನಾವು ಅನುಭವಿಸುವಂತವರಾಗೋಣ. ತಂದೆಯ ಪ್ರೀತಿ ಎಂಥದಿದೆ ಎಂಬುದಾಗಿ ನೋಡುವಾಗ, ತನ್ನ ಪ್ರೀತಿಯ ಕುಮಾರನಾದಂಥ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಈ ಲೋಕವನ್ನು ಪ್ರೀತಿಸಿ ತನ್ನ ಪ್ರಿಯ ಕುಮಾರನಾದಂಥ ಒಬ್ಬನೇ ಒಬ್ಬ ಮಗನನ್ನು ಕಳಿಸಿಕೊಟ್ಟನು. ಅಂತ ಪ್ರೀತಿಯನ್ನು ನಮ್ಮಲ್ಲಿರಬೇಕೆಂಬುದಾಗಿ, ಯೇಸು ಕ್ರಿಸ್ತನು ನಮ್ಮಲ್ಲಿರಬೇಕೆಂಬುದಾಗಿ ಬಯಸುತ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ನಾವು ಸ್ಥಳ ಮಾಡಿಕೊಳ್ಳೋಣ. ನಮ್ಮ ಹೃದಯದಲ್ಲಿ ನಮ್ಮ ಹೃದಯದಲ್ಲಿ ಯೇಸು ಕ್ರಿಸ್ತನನ್ನು ಆಹ್ವಾನ ಮಾಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.